ಲವ್ ಜಿಹಾದಿಗೆ ಕಾನೂನು ತರುವ ವಿಚಾರ ತಂದೆಯ ಹೇಳಿಕೆಯನ್ನ ಸಮರ್ಥಿಸಿಕೊಂಡ ಶಾಸಕ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಲವ್ ಜಿಹಾದ್ ಕಾನೂನಿಗೆ ತಮ್ಮ ತಂದೆ ವಿರೋಧ ಮಾಡಿರುವುದು ಸರಿಯಾಗಿಯೇ ಇದೆ. ಕೋಮುದ್ವೇಷ ಬಿತ್ತುವುದಕ್ಕೆ ಈ ರೀತಿಯ ಪ್ರಸ್ತಾಪ ಬಿಜೆಪಿ ಮಾಡುತ್ತಿದೆ. ಹದಿನೆಂಟು ವರ್ಷ ಮೇಲ್ಪಟ್ಟವರು ತಾವು ಇಷ್ಟಪಟ್ಟವರನ್ನ ಮದುವೆಯಾಗಲು ಸ್ವತಂತ್ರರು. ಬಿಜೆಪಿಯವರ ಆಗ್ರಹದಲ್ಲಿ ಕೋಮುದ್ವೇಷ ಬಿಟ್ಟರೆ ಬೇರೇನೂ ಇಲ್ಲ ಎಂದು ತಿಳಿಸಿದರು. ಇನ್ನು ವಿಶ್ವನಾಥ್ ಆರೋಪಕ್ಕೆ ಯತೀಂದ್ರ ತಿರುಗೇಟು ನೀಡಿದರು. ನಮ್ಮ ತಂದೆ ಹಿಂದಿನಿಂದಲೂ ಕುರುಬರಿಗೆ ಎಸ್ಟಿ ಮೀಸಲಾತಿ ಪರವಾಗಿಯೇ ಇದ್ದಾರೆ. ಈಗ ರಾಜ್ಯದಲ್ಲಿ ಹಾಗೂ ಕೇಂದ್ರದಲ್ಲಿ ಅವರದೇ ಸರ್ಕಾರವಿದೆ. ಹೀಗಾಗಿ ಹೋರಾಟ ಮಾಡುವ ಅಗತ್ಯವೇ ಇಲ್ಲ. ನೇರವಾಗಿ ಅದನ್ನ ಅನುಷ್ಠಾನಕ್ಕೆ ತರಬಹುದು. ಇದನ್ನ ಮಾಡೋದು ಬಿಟ್ಟು ಹೋರಾಟದ ಪ್ರಸ್ತಾಪ ಮಾಡ್ತಿರೋದು ಯಾಕೆ? ಇದನ್ನ ಇಟ್ಟುಕೊಂಡು ರಾಜಕೀಯ ಮಾಡಬೇಡಿ. ಸಿದ್ದರಾಮಯ್ಯ ಹಣದಲ್ಲಿ ಚುನಾವಣೆಯಲ್ಲಿ ಹಣ ಹಂಚಿದಾರೆಂಬ ಬಿಜೆಪಿ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಗೆ ಹಣದಲ್ಲಿ ಚುನಾವಣೆ ಮಾಡಿ ಅಭ್ಯಾಸ, ಅದನ್ನ ನಮ್ಮ ಮೇಲೆ ಆರೋಪ ಮಾಡ್ತಿದ್ದಾರೆ. ಉಪಚುನಾವಣೆಯಲ್ಲಿ ಏನಾಗಿದೆ ಎಂಬುದನ್ನ ನಾವು ಹಾಗೂ ಜನರು ನೋಡಿದ್ದೇವೆ ಎಂದು ತಿರುಗೇಟು ನೀಡಿದರು.
ಅಲ್ಲ, ಲವ್ ಜಿಹಾದ್ ಯಾರಿಗೇ ಆದರೂ ಗೊತ್ತಿರೋವಂಥದ್ದು. ಇದು ಕೇವಲ ಸುಮ್ಮನೆ ಕಮ್ಯುನಲ್ ಟೆನ್ಷನ್ ಉಂಟು ಮಾಡಬೇಕು ಅಂತ ಹೇಳಿ, ಮೆಜಾರಿಟಿಯವ್ರನ್ನ ಓಲೈಸಬೇಕು ಅಂತ ಹೇಳಿ ಮಾಡ್ತಿರುವಂಥ ಕಾಯ್ದೆ. ಯಾಕೆ ಅಂತಂತಂದರೆ ಕಾನೂನಿನಲ್ಲಿ ವಯಸ್ಕ ವಯಸ್ಸಿಗೆ ಬಂದಿರುವಂಥ ಹದಿನೆಂಟು ವರ್ಷದ ಮೇಲ್ಪಟ್ಟಂತಹ ಹೆಣ್ಣಾಗಲಿ ಅಥವಾ ಮತ್ತು ಇಪ್ಪತ್ತೊಂದು ವರ್ಷಕ್ಕೆ ಮೇಲ್ ಹದಿನೆಂಟು ವರ್ಷದ ಮೇಲ್ಪಟ್ಟಂಥ ವಯಸ್ಕರು ಯಾರಿದ್ದಾರೆ ಅವರು ತಾವು ಪ್ರೀತಿಸಿದವ್ರನ್ನ ಮದುವೆ ಆಗುವಂಥದ್ದು ಅಧಿಕಾರ ಇದೆ, ಸ್ವಾತಂತ್ರ್ಯ ಇದೆ. ಅದನ್ನು ಮೊಟಕುಗೊಳಿಸೋದಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಈ ಲವ್ ಜಿಹಾ ಜಿಹಾದ್ ಅನ್ನೋದು ನಮ್ಮ ವೈಯಕ್ತಿಕ ಸ್ವಾತಂತ್ರ್ಯನ ಹರಣ ಮಾಡುವಂಥದ್ದು. ಹಾಗಾಗಿ ಅದ್ರ ವಿರುದ್ಧವಾಗಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, ತಂದೆಯವರು ಹೇಳಿದ್ದಾರೆ, ಅದ್ರೊಳಗೇನು ತಪ್ಪೇನಿಲ್ಲ. ಅದು ಅವರಾಗ ಅವರೇ ಹೇಳ್ತಾ ಇರೋದು. ಅಪ್ಪ ಈಗಾಗಲೇ ಹೇಳಿದ್ದಾರೆ ಎಸ್ ಟಿ ಹೋರಾಟಕ್ಕೆ ತಮ್ಮ ಬೆಂಬಲ ಇದೆ ಅಂತ, ಮಾಡಲಿ ಮಾಡಲಿ ಅಂತ. ಬಟ್ ಅದು ರಾಜಕೀಯ ಪ್ರೇರಿತವಾಗಿರಬಾರ್ದು, ದುರುದ್ದೇಶಪೂರಿತವಾಗಿರಬಾರ್ದು ಅನ್ನೋದಷ್ಟೇ ಅವರ ಕನ್ಸರ್ನ್. ಈಗ ಸರ್ಕಾರ ಅವ್ರದ್ದೇ ಇದೆ, ರಾಜ್ಯದಲ್ಲಿ ಬಿ ಜೆ ಪಿ ಸರ್ಕಾರ ಇದೆ, ಕೇಂದ್ರದಲ್ಲೂ ಕೂಡ ಬಿ ಜೆ ಪಿ ಸರ್ಕಾರ ಇದೆ. ಎಸ್ ಟಿ ಸ್ಟೇಟಸ್ ಕೊಡಿಸೋದಕ್ಕೆ ಯಾವ್ದಕ್ಕೆ ಹೋರಾಟ ಮಾಡಬೇಕು, ಯಾರ ವಿರುದ್ಧ ಹೋರಾಟ ಮಾಡಬೇಕು ಅಂತಂದ್ರೆ ಅವ್ರ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಇವರೇ ಹೋರಾಟ ಮಾಡ್ತಾರೆ. ನೀವಾಗ ಕರ್ಕೊಂಡು ಹೋಗ್ಲಿ, ಮುಖ್ಯಮಂತ್ರಿಗಳಿಗೆ ತಿಳಿಸ್ಲಿ, ಇವಾಗ ಲಿಂಗಾಯತ ಮತ್ತು ವೀರಶೈವ ಸಮುದಾಯನ ಹಿಂದುಳಿದ ವರ್ಗದ ಪಟ್ಟಿಗೆ ಸೇರಿಸಬೇಕು ಅಂತೇಳಿ ಯಾವುದೇ ಹೋರಾಟ ಆಗಲಿ ಯಾರೇ ಬೇಡಿಕೆ ಇಲ್ಲದೇನೂ ಕೂಡ ಸೇರ್ಸೋಕ್ಕೆ ಮುಖ್ಯಮಂತ್ರಿಗಳು ಹೊರಟಿದ್ರು. ಅದೇ ರೀತಿ ಇದನ್ನು ಮಾಡ್ಬೋದು. ಅದಕ್ಕೆ ಸಮಾವೇಶಗಳು ಮಾಡಿ ಹೋರಾಟಗಳು ಮಾಡಬೇಕಾದಂಥ ಅಗ ಅಗತ್ಯನೇ ಇಲ್ಲ. ಯಾಕಂದರೆ ಅವ್ರದೇ ಸರ್ಕಾರ ಇದೆ, ಹೋಗಿ ತಿಳಿಸಿ ಮಾಡಿಕೊಡ್ಲಿ, ಅವ್ರದೇ ಸರ್ಕಾರ ಇದೆ. ಹಣ ಹೊ ಹಣದ ಹೊಳೆ ಹರಿಸಿ ಚುನಾವಣೆ ಗೆದ್ಕೊಂಡ್ ಬರ್ತಾ ಇರುವಂಥದ್ದು ಬಿ ಜೆ ಪಿ ಅವ್ರದ್ದು ಎಲ್ಲರಿಗೂ ಗೊತ್ತೇ ಇದೆ. ಈಗ ಉಪಚುನಾವಣೆಗಳಲ್ಲಿ ಏನಾಗಿದೆ ಅನ್ನೋದು ಕೂಡ ಗೊತ್ತಿದೆ. ಹಾಗಾಗಿ ಹಣ ಉಪಯೋಗಿಸಿರೋದು ಅವರು, ಅವ್ರು ಮಾಡ್ತಿರುವಂಥ ಕೆಲಸನ ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸುವಂಥ ಕೆಲಸ ಮಾಡ್ತಿದ್ದಾರೆ ಅಷ್ಟೇ ಅವರು.